S1 Kannada ನ್ಯೂಸ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ S1 Kannada news. ನಾನು ಜಾವೀದ್ ಇಕ್ಬಾಲಿಯನ್. ಇವತ್ತು ವೇಮಗಲ್ ಕುರ್ಗಲ್ ಪಟ್ನಾ ಪಂಚಾಯತಿ ಚುನಾವಣೆ ಫಲಿತಾಂಶ. ಜೆಡಿಎಸ್ ಬಿಜೆಪಿ ಮೈತ್ರಿಗೆ 10 ಸೀಟು, ಕಾಂಗ್ರೆಸ್ಗೆ 6 ಸೀಟು, ಒಂದು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಜಯಶಾಲಿಯಾಗಿದ್ದಾರೆ. ಅಂತಹ ವಿಡಿಯೋ ನೋಡಲು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪೇಜ್ಗೆ ಫಾಲೋ ಮಾಡಿ. ನಿಮ್ಮ ವಯಸ್ಸು ನಿಮ್ಮ ಹಕ್ಕು. S1 Kannada news. ಕ್ಷಣ ಕ್ಷಣಕ್ಕೆ ಸುದ್ದಿಗಾಗಿ ನೋಡ್ತಾ ಇರಿ S1 Kannada news.
बोलो भारत माता की। ನರೇಂದ್ರ ಮೋದಿ ಅವ್ರಿಗೆ, ದೇವೇಗೌಡರಿಗೆ, ವರ್ತೂರ್ ಪ್ರಕಾಶ್ಗೆ, ಶ್ರೀನಾಥ್ ಅಣ್ಣನ್ಗೆ, ಶಕ್ತಿ ಚಲಪತಿ ಅಣ್ಣನ್ಗೆ, ಪ್ರಕಾಶ್ ಅಣ್ಣನ್ಗೆ, ಎಸ್ ವೆಂಕಟೇಶ್ ಅಣ್ಣನ್ಗೆ, ಬಿ ವಿಜಯೇಂದ್ರ ಅಣ್ಣನ್ಗೆ.
ನಾನು ಮಾತಾಡಿದ್ದೆ.
ಭಾರತ್ ಮಾತಾ ಕಿ. ಹತ್ತಕ್ಕತ್ತು.
ತೋರಿಸಿ ಅಷ್ಟೇ ಸಾಕು, ತಿನ್ಸ್ಬಿಡ್ಬೇಕು ಮಂಜಾನ. ನಂದಷ್ಟೇ ತೋರಿಸಿ ಅಷ್ಟೇ ಸಾಕು, ತಿನ್ಸ್ಬಿಡ್ಬೇಕು ಮಂಜಾನ.
ಮಂಜಾನ ತಿನ್ಸಪ್ಪ.
ನೀನ್ ತಿಂದಿದ್ದು ಎಷ್ಟು ಬೇಕು ಮಂಜಾನ ತಿನ್ಸ್ಬಿಡ್ಬೇಕು.
ವೆಂಕಟೇಶಣ್ಣ.
ಬನ್ನಿ ಸರ್, ಸೆಂಟರ್ ಹೋಗ್ಕೊಳ್ಳಿ ಸರ್, ಚೆನ್ನಾಗಿ ಬರುತ್ತೆ.
ಬೇರೆಯವರೆಲ್ಲ ಕೈ, ಬೇರೆಯವ್ರ ಕಳಿಸಿ.
ಸರ್, ಕ್ಯಾಂಡಿಡೇಟ್ ನಂಬರ್ ಕೈ ತಗೊಂಡು ಬೇರೆ ಉಳಿಸಿ. ಅವ್ರಿಗೆ ಇದ್ದೀರ ಅದಕ್ಕೆ. ಮತ್ತೆ ನಾಗೇಶ್ವರ ಅಷ್ಟೇ ಒಂದು ಕೇಸ್. ನಾಗೇಶ್ ಗೊತ್ತು, ಲಾಯರು. ಸರ್, ಹೇಳ್ಬಿಡಿ ಸರ್, ಫಲಿತಾಂಶದ ಬಗ್ಗೆ ಹೇಳಿ ಸರ್. ಅಲ್ಲ, ನಿಮ್ದು ಹೇಳಿ, ನಿಮ್ದು ಮಾತ್ರ ಹೇಳಿ. ಅಲ್ಲ, ಇಲ್ಲಿ 17 ಪ್ಲಸ್ 1 ಅಂದಂಗೆ ಆಯ್ತು ನಿಮ್ದು. ಅದಕ್ಕೆ ನೀವು ಹೇಳಿ, 17 ಈಕ್ವಲ್ 1 ಅಂದಂಗಿತ್ತು ಚುನಾವಣೆ. ಅದಕ್ಕೆ ನೀವು ಹೇಳಿ ಸರ್, ಏನಾಯ್ತು ಚುನಾವಣೆ?